ನಾಳೆ ನನ್ನ ತಮ್ಮನ ಮಗಳು ಹ್ಯಾಂಗ್ ಮಾಡಿ ತೀರೋಗಿರೋದ್ರಿಂದ ನಾಳೆ ಫೈನಲ್ ಕೇಸ್ ಇದೆ ಬೆಂಗಳೂರು ಕೋರ್ಟ್ನಲ್ಲಿ. ಹಾಗಾಗಿ ನಾನು ಇನ್ನೊಂದು ದಿನಾಂಕ ನಿಗದಿಪಡಿಸ್ಕೊಡಿ ಅಂತೇಳಿ ಮನವಿ ಮಾಡಿಕೊಂಡು ಬಂದಿದ್ದೀನಿ ಅಷ್ಟೇ.
ಏನ್ ಹೇಳಿದ್ರು ಸರ್ ಅದಕ್ಕೆ ಅವರು?
ಮನವಿ ಮಾಡಿ ಅಥವಾ ಸ್ವೀಕರಿಸಿದ್ದಾರೆ, ಇನ್ನೊಂದು ದಿನಾಂಕವನ್ನು ನಿಗದಿಪಡಿಸ್ತೀನಿ ಅಂತ ಹೇಳಿದ್ದಾರೆ.
ಸರಿ, ಒಟ್ಟಾರೆ ಪ್ರಕರಣದ ಬಗ್ಗೆ ತಾವು ಹೇಳ್ತಾರೆ, ಒಟ್ಟಾರೆ ಪ್ರಕರಣದ ಬಗ್ಗೆ ತಮ್ಗೆ ಏನ್ ಅನ್ಸುತ್ತೆ ಸರ್?
ತಾವು ಅಧ್ಯಕ್ಷರಿದ್ದಂತ ಸಂದರ್ಭದಲ್ಲಿ
ಈ ಪ್ರಕರಣ ಆಗ್ತಾ
ನನ್ನ ಅವಧಿಯೊಳಗೆ ಈ ಒಂದು ವಿಷಯ ಚರ್ಚೆಗೆ ಬಂತು. ಬಂದಂಥ ಸಂದರ್ಭದಲ್ಲಿ ನಾನು ಆಯುಕ್ತರಿಗೆ
ಕೆಳಗಡೆ ಮಾಡ್ರಮ್ಮ ನೀವು
ಈ ರೀತಿ ಆಗಿರೋದ್ರಿಂದ ಅವರಿಗೆ
ಯಾರು ಹಿಡ್ದಿರೋದಿದ್ ನಾನು
ಬದಲಿ ಜಾಗವನ್ನು ಕೊಡಬೇಕು ಅಂತೇಳಿ ಒಮ್ಮತದಲ್ಲಿ ತೀರ್ಮಾನವನ್ನು ತೆಗೆದುಕೊಂಡ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಆದಂಥ ಆ ದಿನ ಮುಖ್ಯಮಂತ್ರಿ ಆದ ಸಿದ್ದರಾಮಯ್ಯನವ್ರಿಗೂ ಸಹ ನಾನು ಕೇಳಿದ ಸಂದರ್ಭದಲ್ಲಿ ಅವರು ಇದಕ್ಕೆ ಯಾವುದೇ ಥರವಾದ ಪ್ರತಿಕ್ರಿಯೆ ಕೊಡಲಿಲ್ಲ. ಇದು ನಾನು ಮುಖ್ಯಮಂತ್ರಿ ಆಗಿರೋದ್ರಿಂದ ಇದು ನಾನು ತಿರಸ್ಕಾರ ಮಾಡ್ತೀನಿ ಅಂತ ಹೇಳಿದ್ರು. ಅಷ್ಟಕ್ಕೆ ಆ ಒಂದು ವಿಷಯ ಆಯಿತು. ಮುಂದೆ ನನ್ನ ಅವಧಿನೂ ಸಹ ಮುಗೀತು. ಮುಂದಿನ ದಿನಗಳಲ್ಲಿ ಏನಾಗಿದೆ ಅನ್ನೋದು ನನಗೆ ಗೊತ್ತಿಲ್ಲ.
ಅಲ್ಲ, ಬದಲಿ ಜಾಗ ಅಂದ್ರೆ ಬದಲಿ ಭೂಮಿ ಅನ್ನೋ ಸರ್.
ಸರ್, ನೀವು ಫೋನ್ ಮಾಡಿ ಹೇಳಿದ್ರೆ ಒಪ್ಕೊಳ್ಳಿಲ್ಲ ಸರ್ ಅಂತ.
ಸರ್, ಈಗ ಬದಲಿ ಭೂಮಿ ಅನ್ನ ಸರ್
ಬದಲಿ ಸರಿ ಸಮಾನಾಂತರ ಬಡಾವಣೆಯಲ್ಲಿ ಕೊಡೋದು ಅಂತ ಹೇಳಿ ತೀರ್ಮಾನ ಮಾಡಿದ್ದು.
ಅಭಿವೃದ್ಧಿ ಪಡಿಸಿರುವಂತದ್ದು ಅಥವಾ ಬದಲಿ ಭೂಮಿ?
ಅದೇ ಅಭಿವೃದ್ಧಿಪಡಿಸಿರುವಂಥದ್ದು ಮುಡಾದವರು ಅಕ್ವೈರ್ ಮಾಡ್ಕೊಂಡಿರೋದ್ರಿಂದ ಅದು ಪರಿಶೀಲನೆ ಮಾಡಿ ಅವರಿಗೆ ಸೂಕ್ತವಾದಂಥ ಸ್ಥಳದಲ್ಲಿ ಜಾಗವನ್ನು ಕೊಡಬೇಕು ಅಂತೇಳಿ ಆ ಒಂದು ಸಭೆಯಲ್ಲಿ ತೀರ್ಮಾನ, ಒಮ್ಮತದ ತೀರ್ಮಾನವನ್ನು ತೆಗೆದುಕೊಂಡ ನಂತರ ಸಿದ್ದರಾಮಯ್ಯನವರ ಶ್ರೀಮತಿ ಪಾರ್ವತಿಯವರು ಅಂತ ಹೇಳಿ ಗೊತ್ತಾದ ನಂತರ ನಾನು ಮುಖ್ಯಮಂತ್ರಿಯವ್ರನ್ನ ಭೇಟಿ ಮಾಡಿ ಕೇಳಿದೆ. ಅವರು ಅದಕ್ಕೆ ತಿರಸ್ಕಾರ ಮಾಡಿದ್ರು. ನನ್ನ ಅವಧಿಯೊಳಗೆ ಯಾವುದೇ ಥರವಾದಂಥ ಇಂತಹ ಒಂದು ವ್ಯವಸ್ಥೆಗೆ ನಾನು ಬರೋದಿಲ್ಲ, ನನಗೆ ಬೇಡ ಅನ್ನೋ ಒಂದು ವಿಷಯವನ್ನು ಸಹ ನನಗೆ ಪ್ರಸ್ತಾಪ ಮಾಡಿದ್ರು. ಆಗ ನಾನು ಸಭೆ ಮುಕ್ತಾಯ ಮಾಡಿ ಮುಂದಿನ ದಿನಗಳಲ್ಲಿ ನನ್ನ ಅವಧಿ ಮುಗೀತು. ಮುಂದೆ ಏನಾಯಿತು ಅಂತ ನನಗೆ ಗೊತ್ತಿಲ್ಲ.
ಅಂದ್ರೆ ಮುಖ್ಯಮಂತ್ರಿಗಳ ಸರ್, ಈಗ ಮುಖ್ಯಮಂತ್ರಿಗಳನ್ನ ನೀವೇ ಭೇಟಿ ಮಾಡಿದ್ರ
ಪತ್ರ ಏನಾದರೂ ಬರ್ದಿರಾ ಸರ್? ಪತ್ರ ಏನಾದರೂ ಬರ್ದಿರಾ ಮುಖ್ಯಮಂತ್ರಿಗಳು?
ಇಲ್ಲ ಇಲ್ಲ, ನಾನೇ ಹೋಗಿ ಮುಖ್ಯಮಂತ್ರಿಯವ್ರನ್ನ ಭೇಟಿ ಮಾಡಿದೆ.
ಸರ್?
ಈ ರೀತಿ ತಮ್ಮ ಶ್ರೀಮತಿಯವರ ಒಂದು ಜಾಗದ 3 ಎಕರೆ 16 ಕುಂಟೆ ಜಾಗದ ವಿಷಯ ಬಂದಿದೆ, ನಾವು ಈ ರೀತಿ ತೀರ್ಮಾನ ತೆಗೆದುಕೊಂಡಿದ್ದೀವಿ, ನೀವು ಏನಾದರೂ ಇಷ್ಟಪಟ್ಟಂಥ ಸಂದರ್ಭದಲ್ಲಿ ನನಗೆ ತಿಳಿಸಿ ಅಂತೇಳಿದೆ.
ಹಾ ಹಾ
ಅವ್ರು ಯಾವುದೇ ಕಾರಣಕ್ಕೂ ನನಗೆ ಬೇಡ ಅನ್ನೋ ಒಂದು ವಿಷಯವನ್ನು ನನ್ನ ಮುಂದೆ ಹೇಳಿದ್ರು. ನಾವು ಅಷ್ಟಕ್ಕೆ ನಿಲ್ಲಿಸ್ತು.
ಅಲ್ಲ ಸರ್, ಆ ಪ್ರಕರಣ
ಸರ್, ತಾವು muda ಆಯುಕ್ತರಿಗೆ ಒಂದು ಪತ್ರ ಬರ್ದಿದ್ರಿ. ಆ ಪತ್ರದಲ್ಲಿ ತಾವೇನ್ ಹೇಳ್ತೀರಾ ಅಂತ ಹೇಳಿದ್ರೆ, ಅಲ್ಲಲ್ಲ ಒಂದ್ ನಿಮಿಷ, ಅಲ್ಲಲ್ಲ, ಸಭೆ
ನಾನು muda ಆಯುಕ್ತರಿಗೆ ಪತ್ರ ಬರೆದಿತ್ತಿಲ್ಲ,
ಅಲ್ಲ ಸರ್, ಈಗ
ನಡವಳಿಯಲ್ಲಿ ಪಾರ್ವತಿ ಅವ್ರಿಗೆ ನಾವು ಬದಲಿ ಭೂಮಿ ಮತ್ತೆ ಪರಿಹಾರದ ಹಣ ಕೊಡಕ್ ಹೋದಾಗ ಅವ್ರು ಒಪ್ಪಿಲ್ಲ ಅದನ್ನ ಅಂತೇಳಿ ಒಂದು ಲೆಟರ್ ಇದೆ.
ಇಲ್ಲ ಇಲ್ಲ, ಅದು ನಾನು ನನ್ನ ಒಂದು ಸಭೆಯಲ್ಲಿ ಏನು ಅವರು 3 ಎಕರೆ 16 ಕುಂಟೆ ವಶಪಡಿಸ್ಕೊಂಡು ಅಭಿವೃದ್ಧಿಪಡಿಸಿ ನಿವೇಶನಗಳ ಹಂಚಿದೆ, ಇವ್ರಿಗೆ ಯಾವುದೇ ಥರವಾದಂಥ ನಿವೇಶನಗಳಾಗಲಿ ಇನ್ನೊಂದಾಗಲಿ ಕೊಟ್ಟಿಲ್ಲದೆ ಇರೋದ್ರಿಂದ ಅದು ಪರಿಶೀಲನೆ ಮಾಡಿ ಸೂಕ್ತವಾದಂಥ ಸರಿ ಸಮಾನಾಂತರ ಬಡಾವಣೆಯಲ್ಲಿ ಕೊಡೋದು ಅಂತೇಳಿ ಆ ಸಭೆಯಲ್ಲಿ ತೀರ್ಮಾನ ತೆಗೆದುಕೊಂಡಿದ್ದೀವಿ.
ತಮ್ಮ ಅಲ್ಲ
ಅಲ್ಲ ಸರ್,
ತೆಗೆದುಕೊಂಡ ನಂತರ ತೆಗೆದುಕೊಂಡ ನಂತರ ನಾನು ಮುಖ್ಯಮಂತ್ರಿಯವ್ರನ್ನ ಹೋಗಿ ಭೇಟಿ ಮಾಡಿದೆ. ಅವರು ಇದಕ್ಕೆ ರೆಫ್ಯೂಸ್ ಮಾಡಿದ್ರು, ತಿರಸ್ಕಾರ ಮಾಡಿದ್ರು. ನನಗೆ ಯಾವುದು, ನಾನು ಮುಖ್ಯಮಂತ್ರಿ ಆಗಿದ್ದಾಗ ನನಗೆ ಇದನ್ನು ಯಾವುದು ನನ್ನ ಗಮನಕ್ಕೆ ತರೋದು ಬೇಡ, ನನಗೆ ಬೇಡ ಅನ್ನೋ ಒಂದು ವಿಷಯ ತಂದರು. ನಂತರ ಮುಂದಿನ ಸಭೆ ನನಗೆ ನಡೆಸಲಿಕ್ಕೆ ಅವಕಾಶ ಆಗಲಿಲ್ಲ, ಮುಕ್ತಾಯ ಆಯಿತು ನನ್ನ ಸಭೆ. ನಾನು ಅಲ್ಲಿಗೆ ನಿಲ್ಲಿಸಿದ್ದೀನಿ.
ಅಲ್ಲ ಸರ್, ಆಗ್ಲೇ ನೀವೇ ಮಾತಾಡ್ಸಿದ್ರ ಮುಖ್ಯಮಂತ್ರಿಗಳ ಈ ಬಗ್ಗೆ ಎಲ್ಲ ಹೇಳಿದ್ರ, ಆದ್ರೆ ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ನನ್ಗೇನು ಗೊತ್ತೇ ಇಲ್ಲ ಅಂತ ಹೇಳ್ತಾರಲ್ಲ.
ಬೇಡ ಅಂತ ಹೇಳಿದ್ರಲ್ಲ, ಬೇಡ ಅಂತ ಹೇಳಿದ್ರಲ್ಲ,
ಅಲ್ಲಲ್ಲ, ನನ್ಗೆ ಇದ್ರ ಬಗ್ಗೆ ಗೊತ್ತೇ ಇಲ್ಲ ಅಂತ ಹೇಳಿದ್ರಲ್ಲ ಸರ್
ಸಿಎಂ
ಅದು ಇಲ್ಲ ಇಲ್ಲ, ಅದು ನಾನು ಹೋಗಿ ಕೇಳಿದಾಗ ಅವ್ರಿಗೆ ಗಮನಕ್ಕೆ ತಂದಾಗ ನನಗಿದು ನಾನು ಮುಖ್ಯಮಂತ್ರಿ ಆಗಿರೋದ್ರಿಂದ ನನಗೆ ಬೇಡ, ಈ ವಿಷಯ ನಾನು ಪ್ರಸ್ತಾಪ ಮಾಡೋದು ನೀವು ಬೇಡ ಅಂತ ಹೇಳಿದ್ರು.
ಅವರು. ಹಾ,
ಅಲ್ಲಿಗೆ ನಾವು ನಿಲ್ಲಿಸಿದ್ವಿ.
ಅಲ್ಲ ಸರ್, 50-50 ಅನ್ನೋದು ನಿಮ್ ಕಾಲದಲ್ಲೇ ಕೂಡ ಕೊಡ್ಬೇಕು ಅನ್ನೋ ತೀರ್ಮಾನ ಇತ್ತ ಸರ್?
ನನ್ನ ಕಾಲದಲ್ಲಿ 50-50 ಅನ್ನೋದು ಹಿಂದಿನ ಕಾಲದಿಂದನೂ ಇತ್ತು,
ಯಾವಾಗಿಲ್ಲ ಸರ್, ಯಾವ ಇಸ್ವಿ ಇಲ್ಲ ಸರ್?
ಸುಮಾರು ವರ್ಷಗಳಿಂದನೂ ಇತ್ತು.
ಯಾರು ಮಾಡಿದ್ದು? ಯಾರು ಅಲ್ಲ, ನೀವು ಬೇರೆ ಯಾರಿಗಾದ್ರೂ
ಅಲ್ಲ, ಎಷ್ಟೇ ಇಸ್ವಿ ಸರ್ ನೀವು?
ನಾನು
ಸ್ಟಾರ್ಟ್ ಆಗಿದ್ದು ಯಾವಾಗ
ಕೊಟ್ಟಿದ್ರ ಸರ್ 50-50ಲಿ?
ಇಲ್ಲ, ನನ್ನ ಕಾಲದಲ್ಲಿ ಯಾವುದೇ ಕಾರಣಕ್ಕೂ 50-50 ಆಗಲಿ 10 ಅಡಿ 10 ಅಡಿ ಜಾಗ ನಿವೇಶನವನ್ನು ಕೊಟ್ಟಿಲ್ಲ. ನನ್ನ ಕಾಲದಲ್ಲೂ ಸಹ ಸಾಕಷ್ಟು ಮೈಸೂರು ನಗರದಲ್ಲಿ ಬೇಡಿಕೆ ಹೆಚ್ಚಿರೋದ್ರಿಂದ ನಾವು ಹೊಸದಾಗಿ ಬಡಾವಣೆ ಮಾಡಬೇಕು, ಇನ್ನೆಲ್ಲೂ ಜಾಗ ಇಲ್ಲದಿದ್ದರಿಂದ ಜಾಗ ಇರೋ ಜಾಗದಲ್ಲಿ ರೈತರಿಗೆ ಕರೆಸಿ ಕೇಳ್ದೋ 50-50ಗೆ ನೀವು ಬನ್ನಿ ಅಂಥೇಳಿ ಅವ್ರು ಯಾರೂ ಬರಲಿಲ್ಲ. ತದನಂತರ ಮತ್ತೆ 5 ಲಕ್ಷ ನಿಮಗೆ ಕೊಡ್ತೀವಿ ಎಕರೆಗೆ, ಅದು ನೀವು ಲೇಔಟ್ ಅಭಿವೃದ್ಧಿ ಪಡಿಸಿದ ನಂತರ ಅದನ್ನು ನಾವು ವಶಪಡಿಸ್ಕೊಳ್ತೀವಿ ಅನ್ನೋ ಮಾತನ್ನು ಸಹ ಹೇಳಿದ್ದು. ರೈತರುಗಳು ಬರಲಿಲ್ಲ, ನಾವು ಅಲ್ಲಿಗೆ ಕೈಬಿಟ್ಟು.
ಅಲ್ಲ ಸರ್, ಈಗ ನಿಮ್ಮ ಕಾಲದಲ್ಲಿ ಈಗ 50-50ಲಿ ಯಾರಿಗೂ ಕೊಡ್ಲಿಲ್ಲ ಅಂತ ಹೇಳಿ ಪಾರ್ವತಿ ಅವರು ಅರ್ಜಿ ಹಾಕಿದ್ಮೇಲೆ ಅವ್ರೇನಾದ್ರು ಕಚೇರಿಗೆ ಬಂದು ಯಾವಾಗಾದ್ರೂ ಮೀಟಿಂಗ್ ಅಟೆಂಡ್ ಮಾಡೋದು ಆ ಥರದ್ದು ಆಗಿತ್ತ ಸರ್?
ಇಲ್ಲ ಇಲ್ಲ ಇಲ್ಲ, ಯಾವುದೇ ಕಾರಣಕ್ಕೂ ಇಲ್ಲ. ಆಯುಕ್ತರು ಮತ್ತು ಕಾರ್ಯದರ್ಶಿಗಳು ಆ ವಿಷಯವನ್ನು ಪ್ರಸ್ತಾಪ ಮಾಡಿ ಅಜೆಂಡಾದಲ್ಲಿ ತಂದಿದ್ದರು. ಅದು ಚರ್ಚೆ ಮಾಡಿ ನಾವು ಏನು ತೀರ್ಮಾನ ತಗೊಳ್ಬೇಕು ಅನ್ನೋದನ್ನು ಅಲ್ಲಿ ಮಾಡಿದ್ದೀವಿ ಅಷ್ಟೇ.
ಸರ್? ನಿಮ್ಮ ಕಾಲದಲ್ಲಿ 50-50 ಆದ್ರೆ ಯಾವುದು ಕೊಟ್ಟಿಲ್ಲ ಸರ್.
ಯಾವುದೇ ಥರವಾದಂಥ ಪತ್ರ ವ್ಯವಹಾರ ಆಗಲಿ, ಯಾವುದೇ ಒಂದು ಫೋನ್ ಮುಖಾಂತರ ನನಗೆ ಹೇಳೋದಾಗಲಿ ಮಾಡಿಲ್ಲ. ಪಾರ್ವತಿಯವರು ಮಾಡಿಲ್ಲ, ಶ್ರೀಮತಿ ಪಾರ್ವತಿಯವರು ಮಾಡಿಲ್ಲ, ಮತ್ತು ಸಿದ್ದರಾಮಯ್ಯನವರು ಸಹ ನನಗೆ ಮಾಡಿಲ್ಲ. ಮತ್ತು ಯಾರೂ ಸಹ ಅದಕ್ಕೆ ಸಂಬಂಧಪಟ್ಟಂಥ ಮಲ್ಲಿಕಾರ್ಜುನ ಸ್ವಾಮಿ ಆಗಲಿ ಇನ್ನೊಬ್ಬರಾಗಲಿ ನನ್ನ ಹತ್ರ ಬಂದು ಕೇಳಿಲ್ಲ.
ನೀವೇ ಕೊಡ್ಬೇಕು ಅಂತ ತೀರ್ಮಾನ ಮಾಡಿದ್ರಿ
ಆಯುಕ್ತರು ಇಲ್ಲ, ನಾನೇ ಕೊಡಬೇಕು ಅಂತ ಏನು ತೀರ್ಮಾನ ಮಾಡಿದಲ್ಲ.
ಸಭೆಯಲ್ಲಿ?
ನಾನು ಸಭೆಗೆ ಸಬ್ಜೆಕ್ಟ್ ಬಂತು ಅಜೆಂಡಾಕ್ಕೆ, ಆಗ ಚರ್ಚೆ ಮಾಡಿ ಆ ರೀತಿ ಏನಾದರೂ ಹೋಗಿದರೆ ಅವರಿಗೆ ಪರಿಶೀಲನೆ ಮಾಡಿ ಅವರಿಗೆ ಸೂಕ್ತವಾದ ಜಾಗದಲ್ಲಿ ಕೊಡಬೇಕು ಅನ್ನೋದು ತೀರ್ಮಾನ ನಾವು ತಗೊಳ್ಳೋಂಥ ಸಂದರ್ಭದಲ್ಲಿ ನಂತರ ಮುಖ್ಯಮಂತ್ರಿ ನಾವು ಕೇಳಿದಾಗ ಅವರು ಇದನ್ನು ತಿರಸ್ಕಾರ ಮಾಡಿದ್ರು ಅಷ್ಟೇ.
ಅಲ್ಲ, ಅವರು ಮುಂದೆ ಯಾವಾಗ ಬರಕ್ಕೆ
ಮತ್ತೆ ಯಾವತ್ತು ಬರಕ್ ಹೇಳಿದಾರೆ ಸರ್? ಈಗ
ನನಗೆ ಡೇಟ್ ಕೊಟ್ಟಿದ್ದಾರೆ, ಯಾವ ಡೇಟು ಅಂತ
ಸರ್, ಇಡಿಯಿಂದ ಏನಾದ್ರು ನೋಟಿಸ್ ಬಂದಿದೆ ಸರ್?
ಯಾವ ಡೇಟ್ ಕೊಟ್ಟಿದ್ದಾರೆ ಸರ್?
ನನಗಿಲ್ಲ. ನನಗೆ ಎಲ್ಲಿಂದ ಬಂದರೂ ನಾನು ಭಾಗವಹಿಸೋದಕ್ಕೆ ರೆಡಿ ಇದ್ದೇನೆ.
ಸರ್, ಅವರು ಪರಿಹಾರನೂ ಬೇಡ ನನಗೆ, ಮತ್ತೆ ಬದಲಿ ಅಂತ ಅವರು ಅಲ್ಲ, ತಾವು ಶಿಫಾರಸ್ ಮಾಡಿದ್ರೆ ಲೆಟರ್ ಇದೆ ಅದು.
ಅವ್ಯಾವುದೂ ಇಲ್ಲ, ನನ್ನ ಕಾಲದಲ್ಲಿ ಯಾವುದೇ ಥರವಾದಂಥ ಲೆಟ್ರೂ ಇಲ್ಲ, ಪರಿಹಾರ ಕೊಡಿ ಅಂತ ಅವ್ರು ಕೇಳೂ ಇಲ್ಲ.
ಅಲ್ಲ ಸರ್, ನೀವೊಂದು ಅವರು ಬದಲಿ
ಅಲ್ಲಿ
ನೋಟ್ ಬರ್ದಿದ್ದೀರಾ,
ಭೂಮಿಗೆ ನೋಟ್ ಬರ್ತಿದ್ದೀರಾ ಸರ್, ಸಿಕ್ಸ್ ಒಪ್ಪ
ಅದು
ಒಪ್ಪಿಲ್ಲ ಅಂತ ಅವರು.
ಒಪ್ತಾ ಇಲ್ಲ ಅಂತ.
ಇಲ್ಲ ಇಲ್ಲ, ಅದು ನನ್ನ ಕಾಲದಲ್ಲಿ ಆಗಿಲ್ಲ.
ಸರ್, ತಮ್ಮದೇ ಇದೆ ಸರ್, ತಮ್ಮ ಸಹಿ ಜೊತೆಗಿದೆ.
ಅಲ್ಲ, ಈಗ ನೀವು ಹೇಳಿದ್ರಲ್ಲ ಸರ್ ಅವ್ರು ಒಪ್ಲಿಲ್ಲ ಅಂತೇಳಿ, ಪರಿಹಾರಕ್ಕೆ ಒಪ್ಲಿಲ್ಲ
ನೀವ್ ಹೇಳಿದ್ದೆ ಲೆಟರ್ ಮೂಲಕ
ಇಲ್ಲ,
ಅಂತೇಳಿ.
ಇದೆ ಅಂತ.
ಪರಿಹಾರಕ್ಕೆ ಒಪ್ಪಲಿಲ್ಲ ಅಂತ ಹೇಳಿದ್ರೆ ಸಿದ್ದರಾಮಯ್ಯನವ್ರ ಹತ್ರ ಹೋಗಿ ಕೇಳಿದಾಗ ಈ ರೀತಿ ತಮ್ಮ ಶ್ರೀಮತಿಯವರ 3 ಎಕರೆ 16 ಕುಂಟೆ ಜಾಗ ಬದಲಿ ಅಲ್ಲಿ ಬಂದಿದ್ದ ವಿಷಯ ಬಂದಿದೆ, ಚರ್ಚೆ ಮಾಡಿ ಸೂಕ್ತವಾದಂಥ ಜಾಗದಲ್ಲಿ ಕೊಡಿ ಅನ್ನೋ ತೀರ್ಮಾನವನ್ನು ನಾವು ತೆಗೆದುಕೊಂಡಿದ್ದೀವಿ, ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ ಅಂದಾಗ ಅವರು ತಿರಸ್ಕಾರ ಮಾಡಿದ್ರು. ನಾಳೆ ನನ್ನ ತಮ್ಮನ ಮಗಳು ಹ್ಯಾಂಗ್ ಮಾಡಿ ತೀರೋಗಿರೋದ್ರಿಂದ ನಾಳೆ ಫೈನಲ್ ಕೇಸ್ ಇದೆ ಬೆಂಗಳೂರು ಕೋರ್ಟ್ನಲ್ಲಿ. ಹಾಗಾಗಿ ನಾನು ಇನ್ನೊಂದು ದಿನಾಂಕ ನಿಗದಿಪಡಿಸ್ಕೊಡಿ ಅಂತೇಳಿ ಮನವಿ ಮಾಡಿಕೊಂಡು ಬಂದಿದ್ದೀನಿ ಅಷ್ಟೇ.
ಏನ್ ಹೇಳಿದ್ರು ಸರ್ ಅದಕ್ಕೆ ಅವರು?
ಮನವಿ ಮಾಡಿ ಅಥವಾ ಸ್ವೀಕರಿಸಿದ್ದಾರೆ, ಇನ್ನೊಂದು ದಿನಾಂಕವನ್ನು ನಿಗದಿಪಡಿಸ್ತೀನಿ ಅಂತ ಹೇಳಿದ್ದಾರೆ.
ಸರಿ, ಒಟ್ಟಾರೆ ಪ್ರಕರಣದ ಬಗ್ಗೆ ತಾವು ಹೇಳ್ತಾರೆ, ಒಟ್ಟಾರೆ ಪ್ರಕರಣದ ಬಗ್ಗೆ ತಮ್ಗೆ ಏನ್ ಅನ್ಸುತ್ತೆ ಸರ್?
ತಾವು ಅಧ್ಯಕ್ಷರಿದ್ದಂತ ಸಂದರ್ಭದಲ್ಲಿ
ಈ ಪ್ರಕರಣ ಆಗ್ತಾ
ನನ್ನ ಅವಧಿಯೊಳಗೆ ಈ ಒಂದು ವಿಷಯ ಚರ್ಚೆಗೆ ಬಂತು. ಬಂದಂಥ ಸಂದರ್ಭದಲ್ಲಿ ನಾನು ಆಯುಕ್ತರಿಗೆ
ಕೆಳಗಡೆ ಮಾಡ್ರಮ್ಮ ನೀವು
ಈ ರೀತಿ ಆಗಿರೋದ್ರಿಂದ ಅವರಿಗೆ
ಯಾರು ಹಿಡ್ದಿರೋದಿದ್ ನಾನು
ಬದಲಿ ಜಾಗವನ್ನು ಕೊಡಬೇಕು ಅಂತೇಳಿ ಒಮ್ಮತದಲ್ಲಿ ತೀರ್ಮಾನವನ್ನು ತೆಗೆದುಕೊಂಡ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಆದಂಥ ಆ ದಿನ ಮುಖ್ಯಮಂತ್ರಿ ಆದ ಸಿದ್ದರಾಮಯ್ಯನವ್ರಿಗೂ ಸಹ ನಾನು ಕೇಳಿದ ಸಂದರ್ಭದಲ್ಲಿ ಅವರು ಇದಕ್ಕೆ ಯಾವುದೇ ಥರವಾದ ಪ್ರತಿಕ್ರಿಯೆ ಕೊಡಲಿಲ್ಲ. ಇದು ನಾನು ಮುಖ್ಯಮಂತ್ರಿ ಆಗಿರೋದ್ರಿಂದ ಇದು ನಾನು ತಿರಸ್ಕಾರ ಮಾಡ್ತೀನಿ ಅಂತ ಹೇಳಿದ್ರು. ಅಷ್ಟಕ್ಕೆ ಆ ಒಂದು ವಿಷಯ ಆಯಿತು. ಮುಂದೆ ನನ್ನ ಅವಧಿನೂ ಸಹ ಮುಗೀತು. ಮುಂದಿನ ದಿನಗಳಲ್ಲಿ ಏನಾಗಿದೆ ಅನ್ನೋದು ನನಗೆ ಗೊತ್ತಿಲ್ಲ.
ಸರ್, ನೀವು ಕೋಪ ಏನಾರ ಹಂಚ್ಕೊಳ್ಳಿಲ್ಲ ಸರ್ ಅಂತ
ಅಲ್ಲ, ಬದಲಿ ಜಾಗ ಅಂದ್ರೆ ಬದಲಿ ಭೂಮಿ ಏನ ಸರ್? ಸರ್ ಈಗ ಬದಲಿ ಭೂಮಿ ಏನ ಸರ್?
ಬದಲಿ ಸರಿ ಸಮಾನಾಂತರ ಬಡಾವಣೆಯಲ್ಲಿ ಕೊಡೋದು ಅಂತ ಹೇಳಿ ತೀರ್ಮಾನ ಮಾಡಿದ್ದು.
ಅಭಿವೃದ್ಧಿ ಪಡಿಸಿರುವಂತದ್ದು ಅಥವಾ ಬದಲಿ ಭೂಮಿ?
ಅದೇ ಅಭಿವೃದ್ಧಿಪಡಿಸಿರುವಂಥದ್ದು ಮುಡಾದವರು ಅಕ್ವೈರ್ ಮಾಡ್ಕೊಂಡಿರೋದ್ರಿಂದ ಅದು ಪರಿಶೀಲನೆ ಮಾಡಿ ಅವರಿಗೆ ಸೂಕ್ತವಾದಂಥ ಸ್ಥಳದಲ್ಲಿ ಜಾಗವನ್ನು ಕೊಡಬೇಕು ಅಂತೇಳಿ ಆ ಒಂದು ಸಭೆಯಲ್ಲಿ ಒಮ್ಮತದ ತೀರ್ಮಾನವನ್ನು ತೆಗೆದುಕೊಂಡ ನಂತರ ಸಿದ್ದರಾಮಯ್ಯನವರ ಶ್ರೀಮತಿ ಪಾರ್ವತಿಯವ್ರದ್ದು ಅಂತ ಹೇಳಿ ಗೊತ್ತಾದ ನಂತರ ನಾನು ಮುಖ್ಯಮಂತ್ರಿಯವ್ರನ್ನ ಭೇಟಿ ಮಾಡಿ ಕೇಳಿದೆ. ಅವರು ಅದಕ್ಕೆ ತಿರಸ್ಕಾರ ಮಾಡಿದ್ರು. ನನ್ನ ಅವಧಿಯೊಳಗೆ ಯಾವುದೇ ಥರವಾದಂಥ ಇಂತಹ ಒಂದು ವ್ಯವಸ್ಥೆಗೆ ನಾನು ಬರೋದಿಲ್ಲ, ನನಗೆ ಬೇಡ ಅನ್ನೋ ಒಂದು ವಿಷಯವನ್ನು ಸಹ ನಾನು ಪ್ರಸ್ತಾಪ ಮಾಡಿದ್ರು. ಆಗ ನಾನು ಸಭೆ ಮುಕ್ತಾಯ ಮಾಡಿ ಮುಂದಿನ ದಿನಗಳಲ್ಲಿ ನನ್ನ ಅವಧಿ ಮುಗೀತು. ಮುಂದೆ ಏನಾಯಿತು ಅಂತ ನನಗೆ ಗೊತ್ತಿಲ್ಲ.
ಅಂದ್ರೆ ಮುಖ್ಯಮಂತ್ರಿಗಳ ಸರ್, ಈಗ ಮುಖ್ಯಮಂತ್ರಿಗಳನ್ನ ನೀವೇ ಭೇಟಿ ಮಾಡಿದ್ರ
ಸರ್, ತಾವು ಸಭೆಯಲ್ಲಿ ತಾವು
ಇಲ್ಲ ಇಲ್ಲ, ನಾನೇ ಹೋಗಿ ಮುಖ್ಯಮಂತ್ರಿಯವ್ರನ್ನ ಭೇಟಿ ಮಾಡಿದೆ.
ಸರ್?
ಈ ರೀತಿ ತಮ್ಮ ಶ್ರೀಮತಿಯವರ ಒಂದು ಜಾಗದ 3 ಎಕರೆ 16 ಕುಂಟೆ ಜಾಗದ ವಿಷಯ ಬಂದಿದೆ, ನಾವು ಈ ರೀತಿ ತೀರ್ಮಾನ ತೆಗೆದುಕೊಂಡಿದ್ದೀವಿ, ನೀವು ಏನಾದರೂ ಇಷ್ಟಪಟ್ಟಂಥ ಸಂದರ್ಭದಲ್ಲಿ ನನಗೆ ತಿಳಿಸಿ ಅಂತೇಳಿದೆ. ಅವ್ರು ಯಾವುದೇ ಕಾರಣಕ್ಕೂ ನನಗೆ ಬೇಡ ಅನ್ನೋ ಒಂದು ವಿಷಯವನ್ನು ನನ್ನ ಮುಂದೆ ಹೇಳಿದ್ರು. ನಾವು ಅಷ್ಟಕ್ಕೆ ನಿಲ್ಲಿಸ್ತು.
ಅಲ್ಲ ಸರ್, ಆ ಪ್ರಕರಣ
ಸರ್, ತಾವು muda ಆಯುಕ್ತರಿಗೆ ಒಂದು ಪತ್ರ ಬರ್ದಿದ್ರಿ. ಆ ಪತ್ರದಲ್ಲಿ ತಾವೇನ್ ಹೇಳ್ತೀರಾ ಅಂತ ಹೇಳಿದ್ರೆ, ಅಲ್ಲಲ್ಲ ಒಂದ್ ನಿಮಿಷ, ಅಲ್ಲಲ್ಲ ಸಭೆ
ನಾನು muda ಆಯುಕ್ತರಿಗೆ ಪತ್ರ ಬರೆದಿತ್ತಿಲ್ಲ,
ಅಲ್ಲ ಸರ್, ಈಗ
ನಡವಳಿಯಲ್ಲಿ ಪಾರ್ವತಿ ಅವ್ರಿಗೆ ನಾವು ಬದಲಿ ಭೂಮಿ ಮತ್ತೆ ಪರಿಹಾರದ ಹಣ ಕೊಡಕ್ ಹೋದಾಗ ಅವ್ರು ಒಪ್ಪಿಲ್ಲ ಅದನ್ನ ಅಂತೇಳಿ ಒಂದು ಲೆಟರ್ ಇದೆ.
ಇಲ್ಲ ಇಲ್ಲ, ಅದು ನಾನು ನನ್ನ ಒಂದು ಸಭೆಯಲ್ಲಿ
ತಮ್ಮ
ಏನು ಅವರು 3 ಎಕರೆ 16 ಕುಂಟೆ ವಶಪಡಿಸ್ಕೊಂಡು ಅಭಿವೃದ್ಧಿಪಡಿಸಿ ನಿವೇಶನಗಳ ಹಂಚಿದೆ. ಇವ್ರಿಗೆ ಯಾವುದೇ ಥರವಾದಂಥ ನಿವೇಶನಗಳಾಗಲಿ ಇನ್ನೊಂದಾಗಲಿ ಕೊಟ್ಟಿಲ್ಲದೆ ಇರೋದ್ರಿಂದ ಅದು ಪರಿಶೀಲನೆ ಮಾಡಿ ಸೂಕ್ತವಾದಂಥ ಸರಿ ಸಮಾನಾಂತರ ಬಡಾವಣೆಯಲ್ಲಿ ಕೊಡೋದು ಅಂತೇಳಿ ಆ ಸಭೆಯಲ್ಲಿ ತೀರ್ಮಾನ ತೆಗೆದುಕೊಂಡಿದ್ದೀವಿ.
ಅಲ್ಲ ಸರ್,
ತೆಗೆದುಕೊಂಡ ನಂತರ ನಾನು ಮುಖ್ಯಮಂತ್ರಿಯವ್ರನ್ನ ಹೋಗಿ ಭೇಟಿ ಮಾಡಿದೆ. ಅವರು ಇದಕ್ಕೆ ರೆಫ್ಯೂಸ್ ಮಾಡಿದ್ರು, ತಿರಸ್ಕಾರ ಮಾಡಿದ್ರು. ನನಗೆ ಯಾವುದೋ, ನಾನು ಮುಖ್ಯಮಂತ್ರಿ ಆಗಿದ್ದಾಗ ನನಗೆ ಇದನ್ನು ಯಾವುದು ನನ್ನ ಗಮನಕ್ಕೆ ತರೋದು ಬೇಡ, ನನಗೆ ಬೇಡ ಅನ್ನೋ ಒಂದು ವಿಷಯ ತಂದರು. ನಂತರ ಮುಂದಿನ ಸಭೆ ನನಗೆ ನಡೆಸಲಿಕ್ಕೆ ಅವಕಾಶ ಆಗಲಿಲ್ಲ, ಮುಕ್ತಾಯ ಆಯಿತು ನನ್ನ ಸಭೆ, ನಾನು ಅಲ್ಲಿಗೆ ನಿಲ್ಲಿಸಿದ್ದೀನಿ.
ಅಲ್ಲ ಸರ್, ಆಗ್ಲೇ ನೀವೇ ಮಾತಾಡ್ಸಿದ್ರ, ಮುಖ್ಯಮಂತ್ರಿಗಳ ಈ ಬಗ್ಗೆ ಎಲ್ಲ ಹೇಳಿದ್ರ, ಆದ್ರೆ ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ನನ್ಗೇನು ಗೊತ್ತೇ ಇಲ್ಲ ಅಂತ ಹೇಳ್ತಾರಲ್ಲ.
ಬೇಡ ಅಂತ ಹೇಳಿದ್ರಲ್ಲ,
ಅಲ್ಲಲ್ಲ, ನನ್ಗೆ ಇದ್ರ ಬಗ್ಗೆ ಗೊತ್ತೇ ಇಲ್ಲ ಅಂತ ಹೇಳಿದ್ರಲ್ಲ ಸರ್
ಸಿಎಂ
ಅದು ಇಲ್ಲ ಇಲ್ಲ, ಅದು ನಾನು ಹೋಗಿ ಕೇಳಿದಾಗ ಅವ್ರಿಗೆ ಗಮನಕ್ಕೆ ತಂದಾಗ ನನಗಿದು ನಾನು ಮುಖ್ಯಮಂತ್ರಿ ಆಗಿರೋದ್ರಿಂದ ನನಗೆ ಬೇಡ, ಈ ವಿಷಯ ನಾನು ಪ್ರಸ್ತಾಪ ಮಾಡೋದು ನೀವು ಬೇಡ ಅಂತ ಹೇಳಿದ್ರು.
ಅವರು. ಹಾ,
ಅಲ್ಲಿಗೆ ನಾವು ನಿಲ್ಲಿಸಿದ್ವಿ.
ಅಲ್ಲ ಸರ್, 50-50 ಅನ್ನೋದು ನಿಮ್ ಕಾಲದಲ್ಲೇ ಕೂಡ ಕೊಡ್ಬೇಕು ಅನ್ನೋ ತೀರ್ಮಾನ ಇತ್ತ ಸರ್?
ನನ್ನ ಕಾಲದಲ್ಲಿ 50-50 ಅನ್ನೋದು ಹಿಂದಿನ ಕಾಲದಿಂದನೂ ಇತ್ತು,
ಯಾವಾಗಿಲ್ಲ ಸರ್, ಯಾವ ಇಸ್ವಿ ಇಲ್ಲ ಸರ್?
ಸುಮಾರು ವರ್ಷಗಳಿಂದನೂ ಇತ್ತು.
ಯಾರು ಮಾಡಿದ್ದು? ಯಾರು
ಅಲ್ಲ, ಎಷ್ಟೇ ಇಸ್ವಿ ಸರ್ ನೀವು?
ಅಲ್ಲ, ನೀವು ಬೇರೆ ಯಾರಿಗಾದ್ರೂ
ನಾನು
ಸ್ಟಾರ್ಟ್ ಆಗಿದ್ದು ಯಾವಾಗ?
ಕೊಟ್ಟಿದ್ರ ಸರ್ 50-50ಲಿ?
ಇಲ್ಲ, ನನ್ನ ಕಾಲದಲ್ಲಿ ಯಾವುದೇ ಕಾರಣಕ್ಕೂ 50-50 ಆಗಲಿ 10 ಅಡಿ 10 ಅಡಿ ಜಾಗ ನಿವೇಶನವನ್ನು ಕೊಟ್ಟಿಲ್ಲ. ನನ್ನ ಕಾಲದಲ್ಲೂ ಸಹ ಸಾಕಷ್ಟು ಮೈಸೂರು ನಗರದಲ್ಲಿ ಬೇಡಿಕೆ ಹೆಚ್ಚಿರೋದ್ರಿಂದ ನಾವು ಹೊಸದಾಗಿ ಬಡಾವಣೆ ಮಾಡಬೇಕು, ಇನ್ನೆಲ್ಲೂ ಜಾಗ ಇಲ್ಲದಿದ್ದರಿಂದ ಜಾಗ ಇರೋ ಜಾಗದಲ್ಲಿ ರೈತರಿಗೆ ಕರೆಸಿ ಕೇಳ್ದೋ 50-50ಗೆ ನೀವು ಬನ್ನಿ ಅಂಥೇಳಿ ಅವ್ರು ಯಾರೂ ಬರಲಿಲ್ಲ. ತದನಂತರ ಮತ್ತೆ 5 ಲಕ್ಷ ನಿಮಗೆ ಕೊಡ್ತೀವಿ ಎಕರೆಗೆ, ಅದು ನೀವು ಲೇಔಟ್ ಅಭಿವೃದ್ಧಿ ಪಡಿಸಿದ ನಂತರ ಅದನ್ನು ನಾವು ವಶಪಡಿಸ್ಕೊಳ್ತೀವಿ ಅನ್ನೋ ಮಾತನ್ನು ಸಹ ಹೇಳಿದ್ದು. ರೈತರುಗಳು ಬರಲಿಲ್ಲ, ನಾವು ಅಲ್ಲಿಗೆ ಕೈಬಿಟ್ಟು.
ಅಲ್ಲ ಸರ್, ಈಗ ನಿಮ್ಮ ಕಾಲದಲ್ಲಿ ಈಗ 50-50ಲಿ ಯಾರಿಗೂ ಕೊಡ್ಲಿಲ್ಲ ಅಂತ ಹೇಳಿ ಪಾರ್ವತಿ ಅವರು ಅರ್ಜಿ ಹಾಕಿದ್ಮೇಲೆ ಅವ್ರೇನಾದ್ರು ಕಚೇರಿಗೆ ಬಂದು ಯಾವಾಗಾದ್ರೂ ಮೀಟಿಂಗ್ ಅಟೆಂಡ್ ಮಾಡೋದು ಆ ಥರದ್ದು ಆಗಿತ್ತ ಸರ್?
ಇಲ್ಲ ಇಲ್ಲ ಇಲ್ಲ, ಯಾವುದೇ ಕಾರಣಕ್ಕೂ ಇಲ್ಲ. ಆಯುಕ್ತರು ಮತ್ತು ಕಾರ್ಯದರ್ಶಿಗಳು ಆ ವಿಷಯವನ್ನು ಪ್ರಸ್ತಾಪ ಮಾಡಿ ಅಜೆಂಡಾದಲ್ಲಿ ತಂದಿದ್ದರು. ಅದು ಚರ್ಚೆ ಮಾಡಿ ನಾವು ಏನು ತೀರ್ಮಾನ ತಗೊಳ್ಬೇಕು ಅನ್ನೋದನ್ನು ಅಲ್ಲಿ ಮಾಡಿದ್ದೀವಿ ಅಷ್ಟೇ.
ಸರ್, ನಿಮ್ಮ ಕಾಲದಲ್ಲಿ 50-50 ಆದ್ರೆ ಯಾರಿಗೂ ಕೊಟ್ಟಿಲ್ಲ ಸರ್.
ಯಾವುದೇ ಥರವಾದಂಥ ಪತ್ರ ವ್ಯವಹಾರ ಆಗಲಿ, ಯಾವುದೇ ಒಂದು ಫೋನ್ ಮುಖಾಂತರ ನನಗೆ ಹೇಳೋದಾಗಲಿ ಮಾಡಿಲ್ಲ. ಪಾರ್ವತಿಯವರು ಮಾಡಿಲ್ಲ, ಶ್ರೀಮತಿ ಪಾರ್ವತಿಯವರು ಮಾಡಿಲ್ಲ, ಮತ್ತು ಸಿದ್ದರಾಮಯ್ಯನವರು ಸಹ ನನಗೆ ಮಾಡಿಲ್ಲ. ಮತ್ತು ಯಾರೂ ಸಹ ಅದಕ್ಕೆ ಸಂಬಂಧಪಟ್ಟಂಥ ಮಲ್ಲಿಕಾರ್ಜುನ ಸ್ವಾಮಿ ಆಗಲಿ ಇನ್ನೊಬ್ಬರಾಗಲಿ ನನ್ನ ಹತ್ರ ಬಂದು ಕೇಳಿಲ್ಲ.
ನೀವೇ ಕೊಡ್ಬೇಕು ಅಂತ ತೀರ್ಮಾನ ಮಾಡಿದ್ರಿ?
ಆಯುಕ್ತರು ಇಲ್ಲ, ನಾನೇ ಕೊಡಬೇಕು ಅಂತ ಏನು ತೀರ್ಮಾನ ಮಾಡಿದಲ್ಲ.
ಸಭೆ
ನಾನು ಸಭೆಗೆ ಸಬ್ಜೆಕ್ಟ್ ಬಂತು ಅಜೆಂಡಾಕ್ಕೆ, ಆಗ ಚರ್ಚೆ ಮಾಡಿ ಆ ರೀತಿ ಏನಾದರೂ ಹೋಗಿದರೆ ಅವರಿಗೆ ಪರಿಶೀಲನೆ ಮಾಡಿ ಅವರಿಗೆ ಸೂಕ್ತವಾದ ಜಾಗದಲ್ಲಿ ಕೊಡಬೇಕು ಅನ್ನೋದು ತೀರ್ಮಾನ ನಾವು ತಗೊಳ್ಳೋಂಥ ಸಂದರ್ಭದಲ್ಲಿ ನಂತರ ಮುಖ್ಯಮಂತ್ರಿಗಳು ನಾವು ಕೇಳಿದಾಗ ಅವರು ಇದನ್ನು ತಿರಸ್ಕಾರ ಮಾಡಿದ್ರು ಅಷ್ಟೇ.
ಮುಂದೆ ಯಾವಾಗ ಬರಕ್ಕೆ
ಮತ್ತೆ ಯಾವತ್ತು ಬರಕ್ಕೆ ಹೇಳಿದಾರೆ ಸರ್? ಈಗ
ನನಗೆ ಡೇಟ್ ಕೊಟ್ಟಿದ್ದಾರೆ, ಯಾವ ಡೇಟು ಅಂತ
ಸರ್, ಇಡಿಯಿಂದ ಏನಾದ್ರು ನೋಟಿಸ್ ಬಂದಿದೆ ಸರ್?
ಯಾವ ಡೇಟ್ ಕೊಟ್ಟಿದ್ದಾರೆ ಸರ್?
ನನಗಿಲ್ಲ. ನನಗೆ ಎಲ್ಲಿಂದ ಬಂದರೂ ನಾನು ಭಾಗವಹಿಸೋದಕ್ಕೆ ರೆಡಿ ಇದ್ದೇನೆ.
ಸರ್, ಅವರು ಪರಿಹಾರನೂ ಬೇಡ ನನಗೆ, ಮತ್ತೆ ಬದಲಿ ಭೂಮಿ ಬೇಡ ಅಂತ ಅವರು ಅಲ್ಲ, ತಾವು ಶಿಫಾರಸ್ ಮಾಡಿದ್ರೆ ಲೆಟರ್ ಇದೆ ಅದು.
ಅವ್ಯಾವುದೂ ಇಲ್ಲ, ನನ್ನ ಕಾಲದಲ್ಲಿ ಯಾವುದೇ ಥರವಾದಂಥ ಲೆಟ್ರೂ ಇಲ್ಲ, ಪರಿಹಾರ ಕೊಡಿ ಅಂತ ಅವ್ರು ಕೇಳೂ ಇಲ್ಲ.
ಅಲ್ಲಲ್ಲ ಸರ್, ನೀವೊಂದು ಅವರು ಬದಲಿ
ಅಲ್ಲಿ
ನೋಟ್ ನೋಟ್ ಬರ್ದಿದ್ದೀರಾ ಸರ್,
ಭೂಮಿ
ಅದು
ಶಿಕ್ಷೆ ಒಪ್ತಾ ಇಲ್ಲ ಅಂತ.
ಇಲ್ಲ ಇಲ್ಲ, ಅದು ನನ್ನ ಕಾಲದಲ್ಲಿ ಆಗಿಲ್ಲ.
ತಮ್ಮದೇ ಇದೆ ಸರ್, ತಮ್ಮ ಸಹಿ ಜೊತೆಗಿದೆ.
ಅಲ್ಲ, ಈಗ ನೀವು ಹೇಳಿದ್ರಲ್ಲ ಸರ್, ಅವ್ರು ಒಪ್ಲಿಲ್ಲ
ಇಲ್ಲ
ನೀವ್ ಹೇಳಿದ್ದೆ ಲೆಟರ್ ಮೂಲಕ
ಅಂತೇಳಿ, ಪರಿಹಾರಕ್ಕೆ ಒಪ್ಲಿಲ್ಲ ಅಂತೇಳಿ.
ಇಲ್ಲ, ಪರಿಹಾರಕ್ಕೆ ಒಪ್ಪಲಿಲ್ಲ ಅಂತ ಹೇಳಿದ್ರೆ ಸಿದ್ದರಾಮಯ್ಯನವ್ರ ಹತ್ರ ಹೋಗಿ ಕೇಳಿದಾಗ ಈ ರೀತಿ ತಮ್ಮ ಶ್ರೀಮತಿಯವರ 3 ಎಕರೆ 16 ಕುಂಟೆ ಜಾಗ ಬದಲಿ ಅಲ್ಲಿ ಬಂದಿದ್ದ ವಿಷಯ ಬಂದಿದೆ, ಚರ್ಚೆ ಮಾಡಿ ಸೂಕ್ತವಾದಂಥ ಜಾಗದಲ್ಲಿ ಕೊಡಿ ಅನ್ನೋ ತೀರ್ಮಾನವನ್ನು ನಾವು ತೆಗೆದುಕೊಂಡಿದ್ದೀವಿ, ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ ಅಂದಾಗ ಅವರು ತಿರಸ್ಕಾರ ಮಾಡಿದ್ರು.
ಇದೆ ಅಂತ.